ನಮಸ್ಕಾರ ನ್ಯೂಸ್ ಕೆಂಬಾವಿ ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರಿಂದ ಈದ್ಗಾ ಮೈದಾನದಲ್ಲಿ ಬಕ್ರೀದ್ ಹಬ್ಬದ ಪ್ರಾರ್ಥನೆ ಕೆಂಬಾವಿ ಹಿಲ್ಟಪ್ ಕಾಲೋನಿಯ ಈದ್ಗಾ ಮೈದಾನದಲ್ಲಿ ಬಕ್ರೀದ್ ಹಬ್ಬದ ಅಂಗವಾಗಿ ಕೆಂಬಾವಿಯ ಮುಸ್ಲಿಂ ಬಾಂಧವರು ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು ಧರ್ಮಗುರುಗಳು ಧರ್ಮದ ಬಗ್ಗೆ ಬೋಧನೆಯನ್ನ ಮಾಡಿದ್ರು ನಂತರ ಪರಸ್ಪರ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು ಈ ಸಂದರ್ಭದಲ್ಲಿ ಆರಿಫ್ ಹುಸೇನ್ ಖಾಜಿ ಪುರಸಭೆ ಸದಸ್ಯರು ಮೈಬೂಬಾ ಮುಲ್ಲಾ ಅಕ್ಬರ್ ಡಫೇದಾರ್ ರಹಿಮಾನ್ ಪಾಟೀಲ್ ಹೊಸ್ತಾ ತಾಳಿಕೋಟಿ ಮೆಹಬೂಬಾ ವಡಿಕೇರಿ ಬಂದೇ ನವಾಜ್ ಇನ್ನೂ ಸಾವಿರಾರು ಜನರು ಒಂದು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಹಬ್ಬದ ಖುಷಿಯಲ್ಲಿ ಮೆಂದಿದ್ರು ವರದಿ ರಾಜಪ್ಪ ಎಸ್ ಕುಂಬಾರ್ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಸುರಪುರ हम जैसे एक तरफ से इस समिति ने जमा कर से इंशाल्लाह सभी से प्रगति है बहुत तीसरे दिन मुझे ये प्रभाव होता है सवाब निकल नहीं है आपको बेकार से आप पूरा कुछ कर सकते हो जो तरीके से हम पास कर रहा है आपको नाराज के मैंने किया रहता है उजंडा दिल लगता है मगर ये देना लेने के मामला को तो आप पढ़ाई

ಇದಾಗಿತ್ತು ಈ ಹೊತ್ತಿನ ವಿಶೇಷ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ